Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ರವೆ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೆ. ಸ್ವಲ್ಪ ಡಿಫ್ರೆಂಟ್ ಟೈಪ್ ಇರುತ್ತೆ ಇದು. ಅಂದರೆ ಅವಲಕ್ಕಿ ಈಗ ನಾವು ವಿಶೇಷ ಕಟ್ಲೆಗೆ ಅಥವಾ ಮನೇಲೆಲ್ಲ ಮಾಡೋದು ಬರೀ ರವೆ ಹಾಕಿ ಮಾಡೋದಲ್ಲ, ನಾನೊಂಚೂರು ಅವಲಕ್ಕಿ ಮಿಕ್ಸ್ ಮಾಡಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹೋಟ್ಲಲ್ಲಿ ತಿನ್ನುವ ಅನುಭವ ಆಗುತ್ತೆ ನಮಗೆ. ಹಾಗೆ ಆ ಥರ ಮಾಡಿ ತೋರಿಸ್ತೇನೆ ಈಗ. ನೋಡಿ, ಇಲ್ಲಿ ಅವಲಕ್ಕಿ ಒಂದು ಬೌಲು, ಒಂದು ಬೌಲ್ ರವೆ, ಒಂದು ಬೌಲ್ ಮೊಸರು, ಇದಿಷ್ಟು ಬೇಕಿದಕ್ಕೆ. ಮತ್ತು ಇದೆಲ್ಲ ಒಗ್ಗರಣೆ ಸಾಮಾನು, ಕ್ಯಾರೆಟ್, ಗೇರು ಬೀಜ, ಹಸಿಮೆಣಸು. ನೋಡಿ ಫ್ರೆಂಡ್ಸ್, ಅವಲಕ್ಕಿ ಒಂದು ಸಲ ಫಸ್ಟ್ ತೊಳ್ಕೊಂತೆ. ಫ್ರೆಂಡ್ಸ್, ತೊಳೆದ ಅವಲಕ್ಕಿಗೆ ಈ ಮೊಸರು ಹಾಕಿ ಈಗ ಒಂದು ಸೈಡ್ ಮುಚ್ಚಿ ಇಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಒಂದು 2 ಚಮಚ ತುಪ್ಪ ಹಾಕೊಂಡಿದೆ. ಒಗ್ಗರಣೆ ಸಾಮಾನು ಹಾಕೊಂಡು ಬಿಡುವ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ. ನೋಡಿ ಫ್ರೆಂಡ್ಸ್, ಒಂಚೂರು ಹಸಿಮೆಣಸು ಹಾಕೊಂಬ, ಒಂಚೂರು ಕ್ಯಾರೆಟ್ ಹಾಕೊಂಬ, ಗೇರು ಬೀಜ ಹಾಕೊಂಬ ಫ್ರೆಂಡ್ಸ್. ರವೆ ಹಾಕೊಂಬ, ಚೂರು ಬೇವಿನೆಲೆ ಹಾಕಂತ. ಬೇವಿನೆಲೆ ಅಗತ್ಯ, ಕೊತ್ತಂಬರಿ ಸೊಪ್ಪು ಇಲ್ಲಿದ್ರು ಅಡ್ಡಿಲ್ಲ ಫ್ರೆಂಡ್ಸ್, ಬೇವಿನೆಲೆ ಒಂದು ಹಾಕೊಂಡೇ ಬಿಡ್ಕ. ಇದನ್ನು ಕೆಳಗಿಳಿಸ್ಕೊಂಡು ತಣಿಬೇಕು ಒಂಚೂರು. ನೋಡಿ ಫ್ರೆಂಡ್ಸ್, ಇದೀಗ ಸರಿ ನೆಂದಾಯ್ತು ನೋಡಿ. ಸರಿ ಹೀಗೆ ನೆನಿಬೇಕು. ಒಂದು 10 ಒಂದು 20 ನಿಮಿಷ ಇಡಬೇಕು. ಲಾಯ್ಕ್ ನೆಂದಿದೆ. ಇದನ್ನೀಗ ಮಿಕ್ಸಿಗೆ ಹಾಕೊಂಬ. ಒಂಚೂರು ಈ ಪಾತ್ರೆ ಎಲ್ಲ ತೊಳೆದು ಹಾಕ್ಕೊಂಡು ಬಿಡುವ. ಇದಕ್ಕೆ ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಇದನ್ನು ಬೌಲಿಗೆ ಹಾಕೊಂಬ. ಅರ್ಧ ಕಪ್ಪು ನೀರು ಹಾಕೊಂಡೆ, ಈ ಮಿಕ್ಸಿ ಎಲ್ಲ ತೊಳೆದು ಹಾಕೊಂಡ್ಬಿಟ್ಟೆ ಫ್ರೆಂಡ್ಸ್. ಇದನ್ನು ಹಾಕೊಂಬ. ಚಪ್ಪೆ ಐತಿ, ಇದು ಸರಿ ಚಪ್ಪೆ ಆಗಿದೆ. ಇದನ್ನು ಹಾಕೊಂಬ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ ಸೋಡಾ ಪುಡಿ, ಒಂಚೂರು ಎಲ್ಲ ಮಿಕ್ಸ್ ಮಾಡ್ಕೊಂಡೆ. ಇನ್ನೊಂದು 5 ನಿಮಿಷ ಬಿಡುವ. ನಿಮಿಷ ಆಯ್ತಲ್ಲ, ಇದನ್ನು ಮಾಡಿ ಫ್ರೆಂಡ್ಸ್. ಒಂಚೂರು ನೋಡಿ, ರವೆ ಹಾಕಿದ ಮೇಲೆ ಪುನಃ ಗಟ್ಟಿ ಆಯ್ತಲ್ಲ, ಒಂಚೂರು ಪುನಃ ನೀರು ಹಾಕುವ. ಫ್ರೆಂಡ್ಸ್, ಹೆಚ್ಚು ನೀರು ಆಗಬಾರ್ದು, ಹೆಚ್ಚು ಗಟ್ಟಿ ಆಗಬಾರ್ದು. ನೋಡಿ, ಇದೇ ಥರ ಇರಬೇಕು ಹಿಟ್ಟು. ಈ ಕನ್ಸಿಸ್ಟೆನ್ಸಲ್ಲಿ ಇರಬೇಕು ಹಿಟ್ಟು ನಮಗೆ. ಈಗ ಒಂಚೂರು ಹೀಗೆ ಪಸೆ ಹಚ್ಕೊಂಡು ಬಿಡುವ, ತುಪ್ಪ ಹಚ್ಕೊಂಡು ಬಿಡುವ. ಪುನಃ ಎರಡು ಎರಡು ಇದು ಹಾಕಿ ಬಿಡುವ. ಇದನ್ನು ಇದರೊಳಗೆ ಇಟ್ಕೊಂಡು ಬಿಡುವ ಎಲ್ಲ. ಕಾಲು ಗಂಟೆಲಿ ಬೇಯ್ತು ಫ್ರೆಂಡ್ಸ್. 5 ನಿಮಿಷ ಆಯಿತು, ತೆಗುವ ಇದನ್ನೀಗ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಇಡ್ಲಿ ರೆಡಿಯಾಗಿದೆ. ನೋಡಿ, ಹೋಟ್ಲಲ್ಲಿ ನಮಗೆ ಹೋಟ್ಲಲ್ಲೇ ತಿನ್ನುವ ಅನುಭವವೇ ಆಗುತ್ತೆ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ಹಾಗಾಗಿ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇವತ್ತು ನಮ್ಮ ಮನೇಲಿ ಇದೇ ಮಾಡಿದ್ದು, ಎಲ್ಲರಿಗೂ ಇಷ್ಟ ಆಯಿತು. ಆದ ಕಾರಣ ನಾನು ಮಾಡಿ ತೋರಿಸಿದ್ದು. ನಾನು ಹೇಗೆ ತೋರಿಸಿದ್ನ ಹಾಗೆ ಮಾಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗ್ತದೆ. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹೈ ಕ್ಲಾಸ್ ಆಗಿದೆ, ಚೂರು ಅಂಟು ಸಹ ಇಲ್ಲ ಅವಲಕ್ಕಿ ಹಾಕಿ, ತುಂಬ ಲೈಕ್ ಆಗಿದೆ ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.